ಎಂದು ಇದೇ ಲೋಕಸಭೆಯಲ್ಲಿ
ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಮಾಡಿರುವಂತಹ ಮೋಸ ಇದು ತುಂಬ ಅತಿ ದೊಡ್ಡ ಮೋಸ. ರಾಜ್ಯ ಸರ್ಕಾರದಲ್ಲಿ ಈಗಾಗಲೇ ಹದಿನೆಂಟು ಜನ ಎಂ ಪಿಗಳನ್ನ ಕೊಟ್ಟಿದ್ದೀವಿ. ಈ ಹಿಂದೆನೂ ಕೂಡ ಆಲ್ರೆಡಿ ಸಾಕಷ್ಟು ಜನ ಎಂ ಪಿಗಳು ಗೆದ್ದಿದ್ರು. ಆಗಲೂ ಕೂಡ ರಾಜ್ಯ ಸರ್ಕಾರಕ್ಕೆ ಮೋಸ ಮಾಡಿದ್ರು ಈ ನಮ್ಮ ನರೇಂದ್ರ ಮೋದಿ ಅವರು. ಈಗಲೂ ಸಹ ನಮ್ಮ ಕ್ಷೇತ್ರಕ್ಕೆ ಆಗಲಿ, ನಮ್ಮ ಇಡೀ ಆಲ್ ಓವರ್ ಕರ್ನಾಟಕದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಾಕಷ್ಟು ಇದರಲ್ಲಿ ಹದಿನೆಂಟು ಜನ ಈಗಾಗಲೇ ಎಂ ಪಿಗಳು ಗೆದ್ದಿದ್ದಾರೆ. ಹದಿನೆಂಟು ಜನ ಎಂ ಪಿಗಳು ಗೊತ್ ಗೆದ್ದಿದ್ರು ಕೂಡ ಸದನ ಸದನದಲ್ಲಿ ಹೋಗಿ ಅಲ್ಲೆಲ್ಲ ಬಾಯ್ ಬಾಯ್ ಬಡ್ಕೋತಾರೆ ಹೊರತು ಈ ಒಂದು ವಿಚಾರವಾಗಿ ಯಾರು ಯಾರು ಕೂಡ ಧ್ವನಿ ಎತ್ತುತ್ತಲ್ಲ ಇದುವರೆಗೂ. ಯಾಕೆ ಎಲ್ಲೋದ್ರು ಆರ್ ಅಶೋಕ್ ಅವರು ಯಾರು ಕೂಡ ಯಾಕೆ ಮಾತಾಡ್ತಿಲ್ಲ? ವಿರೋಧ ಪಕ್ಷ ನಾಯಕರಾಗಿ ಆರ್ ಅಶೋಕ್ ಅವರು ಈ ವಿಚಾರವಾಗಿ ಧ್ವನಿ ಎತ್ತಬೇಕು, ಮಾತಾಡಬೇಕು. ಅಥವಾ ಸಾಕಷ್ಟು ಜನ ಎಂ ಪಿಗಳು ಹೋಗಿ ನರೇಂದ್ರ ಮೋದಿ ಹತ್ರ ಅನುದಾನ ತರಬೇಕು, ಯಾಕೆ ತರ್ತಿಲ್ಲ? ಸೊ ದಯವಿಟ್ಟು ನಾಡಿನ ಜನತೆಗೆ ತುಂಬಾ ದೊಡ್ಡ ದ್ರೋಹ ಮಾಡಿದ್ದಾರೆ ನರೇಂದ್ರ ಮೋದಿ ಅವ್ರನ್ನ ನಂಬ್ಕೊಂಡು ಜನ ಎಲ್ಲರೂ ಕೂಡ ಯಾರೇ ಒಬ್ಬ ನಿಂತ್ಕೊಳ್ಳಿ ಕ್ಯಾಂಡಿಡೇಟು ನರೇಂದ್ರ ಮೋದಿ ನೋಡಿ ಓಟ್ ಹಾಕಿದೀನಿ ಓಟ್ ಹಾಕಿದೀನಿ ಅಂದ್ರು. ಅಂತ ಶೋಭಾ ಕರಂದ್ಲಾಜೆ ಯಾವುದೋ ಊರಿಂದ ಬಂದ್ರು, ಯಾವುದೋ ಜಿಲ್ಲೆಯಿಂದ ಬಂದು ಅಲ್ಲೆಲ್ಲೂ ಟಿಕೆಟ್ ಕೊಡ್ದೇನೆ ಕೊನೆಗೆ ನಮ್ಮ ನಾರ್ತ್ ಡಿವಿಷನ್ಗೆ ಅವ್ರಿಗೆ ಟಿಕೆಟನ್ನು ಕೊಟ್ಟರು. ಸೊ ಇಲ್ಲಿ ಕೊಟ್ಟು ಇಲ್ಲಿ ನಿಂತ್ಕೊಂಡು ಗೆದ್ರು. ಆದ್ರೂ ಕೂಡ ಇಲ್ಲಿ ಗೆಲ್ಲುವಂತ ಅವಶ್ಯಕತೆ ಇಲ್ಲ. ಬಟ್ ಎಷ್ಟೋ ಜನ ನರೇಂದ್ರ ಮೋದಿಗೋಸ್ಕರ ಓಟ್ ಹಾಕಿದ್ರು. ಇಲ್ಲ ಅಂದ್ರೆ ಶೋಭಾ ಕರಂದ್ಲಾಜೆ ಆಗ್ಲಿ ಅಥವಾ ಇನ್ನಿತರ ಎಂ ಪಿಗಳಾಗ್ಲಿ ಯಾರೂ ಕೂಡ ಗೆಲ್ಲೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಬಟ್ ಆದ್ರೆ ಮೋದಿಗೋಸ್ಕರ ನೋಡ್ಕೊಂಡು ಸಾಕಷ್ಟು ಎಜುಕೇಟೆಡ್ ಪೀಪಲ್ ಆಗಿರ್ಬೋದು, ಎಷ್ಟೋ ಜನ ವಯಸ್ಸಾದಂಥವ್ರಾಗಿರ್ಬೋದು ಅಥವಾ ಯುವಕರುಗಳಾಗಿರ್ಬೋದು, ಮೋದಿ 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 ಅನ್ನೋ ಒಂದೇ ಒಂದು ಕಾರಣಕ್ಕೆ ಓಟ್ ಹಾಕಿದ್ರು. ಇವತ್ತು ಕರ್ನಾಟಕಕ್ಕೆ ಅತಿ ದೊಡ್ಡ ಗಿಫ್ಟ್ ಕೊಟ್ಟಿರೋ ಅಂಥದ್ದು ಏಕೈಕ ಮೋದಿ ಅವರು. ನಮ್ಮ ಕರ್ನಾಟಕಕ್ಕೆ ತುಂಬಾ ದೊಡ್ಡದಾಗಿರುವಂತ ಒಂದು ಜಂಪ್ ಕೊಟ್ಬಿಟ್ಟಿದ್ದಾರೆ. ಸೊ ದಯವಿಟ್ಟು ಸ್ಟೂಡೆಂಟ್ ಆಗಿರ್ಬೋದು ಅಥವಾ ವಯಸ್ಸಾದಂಥವ್ರಾಗಿರ್ಬೋದು ಅಥವಾ ಎಜುಕೇಟೆಡ್ ಪೀಪಲ್ ಯಾರೇ ಆಗಿರ್ಬೋದು, ದಯವಿಟ್ಟು ಇದನ್ನ ಗಮನಿಸಿ. ನೆಕ್ಸ್ಟ್ ಮುಂದಕ್ಕೆ ಬಿಜೆಪಿಗೆ ಸರಿಯಾದ ಪಾಠವನ್ನು ಕಲಿಸ್ಬೇಕು. ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡಬೇಕು ಅಂತ ಎಲ್ಲರೂ ನಾನು ಮನವಿ ಮಾಡ್ಕೊಡ್ತೀನಿ. ಮತ್ತು ಸದನದಲ್ಲಿ ಏನು ಇವಾಗಲೇ ಸಾಕಷ್ಟು ಮೀಟಿಂಗ್ಗಳು ನಡೀತಾ ಇದೆಯೋ ಇದಕ್ಕೆಲ್ಲಾನು ಕೂಡ ಅಂತಿಮವಾಗಿ ಒಂದು ಫುಲ್ ಸ್ಟಾಪ್ ಅನ್ನು ಕೂಡ ಕೊಡಬೇಕು. ಮತ್ತೆ ಇವ್ರು ಯಾರು ಕೂಡ ಸದನದಲ್ಲಿ ಏನ್ ಮಾತಾಡ್ತಾರೋ ಇದನ್ನ ಧ್ವನಿ ಎತ್ತಲಿಲ್ಲ ಅಂದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೋಸ್ಕರ ಅವ್ರು ಯಾರು ಕೂಡ ಸದನದಲ್ಲಿ ಧ್ವನಿ ಎತ್ತಕ್ಕಾಗಿರ್ಬೋದು ಅಥವಾ ಸದನಕ್ಕೆ ಹೋಗಿ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗಿರ್ಬೋದು, ಯಾವುದೇ ರೀತಿ ಯಾರೂ ಕೂಡ ಅದಕ್ಕೆ ಅರ್ಹರಲ್ಲ. ಸೊ ದಯವಿಟ್ಟು ಮಾತಾಡಿ ಮೋದಿ ಅವ್ರಿಗೆ ಹೇಳಿ, ನಾವು ಸ್ವಾಮಿ ಹದಿನೆಂಟು ಜನ ಗೆದ್ದಿದ್ದೀವಿ ನಿಮಗೋಸ್ಕರ, ನಮ್ಮ ಕಳಿಸಿ, ನಮ್ಮ ರಾಜ್ಯ ಸರ್ಕಾರ ಕಳಿಸಿ ಸ್ವಾಮಿ, ಏನಾರು ಅನುದಾನ ಕೊಡಿ ನಮಗೆ, ದಯವಿಟ್ಟು. ಕೊಡೋಕ್ಕಾಗಲ್ಲ ಅಂದ್ರೆ ನಾವೆಲ್ಲ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ರಿ ಎಲ್ಲರೂ. ಏನಕ್ಕೋಸ್ಕರ ಇದ್ದೀರಾ ಎಂ ಪಿಗಳು ನೀವು? ಇಲ್ಲ ಮನೆಗೆ ಹೋಗ್ರಿ ರಾಜೀನಾಮೆ ಕೊಟ್ಬಿಟ್ಟು. ಯಾಕೆ ಬೇಕು ನಿಮ್ಗೆಲ್ಲ?
M P M P M P ಅನ್ಕೊಂಡು ಸುಮ್ಮನೆ ಎಲ್ಲರಿಗೂ ಟಾರ್ಚರ್ ಕೊಟ್ಕೊಂಡ್ ಬರ್ತಿದ್ರೆ ಎಲ್ರಿಗೂ ಕೂಡ ಯಾವುದೇ ರೀತಿ ಸ್ಪಂದಿಸ್ತಿಲ್ಲ. ಏನು ಅನುದಾನ ಬಂದಿದೆ? ಸೊ ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮೋಸ ಆಗಿದೆ. ಸೊ ಇದು ಆದಷ್ಟು ಬೇಗ ನ್ಯಾಯ ಸಿಗಬೇಕು. ಸೊ ನೀವೇ ಬಿ ಜೆ ಪಿ ಏನು ಎಂ ಪಿಗಳಿದ್ದೀರಾ, ಓಡಾಡಿ ನಮಗೆ ದಯವಿಟ್ಟು ನ್ಯಾಯ ಒದಗಿಸೋ ಒಂದು ಕೆಲಸ ಮಾಡಿ. ಇಲ್ಲ ಅಂದರೆ ನಿಮ್ಮ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ.
ಓಕೆ
ಜೈ ಕೆಂಗೇರಿ ಬ್ಲಾಕ್ನ ಜನರಲ್ ಸೆಕ್ರೆಟರಿ ಆಗಿದ್ದೀನಿ.
ಓಕೆ
ಇತ್ತೀಚೆಗೆ ಕೇಂದ್ರದಲ್ಲಿ ಪ್ರಕಟಗೊಂಡಂತಹ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾಲಿನ ಬಡ್ಜೆಟ್ ವಿಚಾರವಾಗಿ ಹೇಳಬೇಕಾದ್ರೆ, ಪ್ರಪ್ರಥಮವಾಗಿ ಕರ್ನಾಟಕದ ಆದಂತಹ ಹಣಕಾಸು ಸಚಿವರಾದಂತಹ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಕರ್ನಾಟಕ ತೀರಾ ಕಡೆಗಣಿಸಿದ್ದಾರೆ.
ನಿರ್ಮಲಾ ಸೀ
ಅದನ್ನ ಮೋದಿಜಿಯವರು ಕೂಡ ಅದನ್ನ ಬಡ್ಜೆಟ್ನ ಅನೌನ್ಸ್ ಮಾಡೋ ಮುಂಚೆ ಕರ್ನಾಟಕಕ್ಕೆ ಕೊಟ್ಟಿರೋ ಪಾಲೇನೋ ಒಂದು ಕೇಳ್ಬೋದಾಯಿತು. ಅದು ಕೂಡ ಆಗದೇನೆ ಇವತ್ತು ಹದಿನೆಂಟು ಜನ ಎಂ ಪಿಗಳು ಹೋದ್ರು ಕೂಡ ಇವತ್ತು ಇದ್ರೂ ಕೂಡ ಕರ್ನಾಟಕಕ್ಕೆ ಯಾವುದೇ ಬಡ್ಜೆಟ್ ಅಲ್ಲಿ ಅವಕಾಶ ಸಿಕ್ಕಿಲ್ಲ. ಇವತ್ತು ಕೇಂದ್ರ ಕೂಡ ಇಡೀ ದೇಶಕ್ಕೆ ಗೊತ್ತಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇವತ್ತು ಕಾವೇರಿ ಇಶ್ಯೂ ಪ್ರಚಾರ ಆಗ್ತಾ ಇದೆ. ನೀರಿಲ್ಲ ನೀರಿಲ್ಲ ಅಂತ ಕೆ ತಮಿಳುನಾಡವರು ಪ್ರತಿ ವರ್ಷಕ್ಕೊಂದ್ಸರಿ ಮಳೆ ಇಲ್ಲದ ಟೈಮಲ್ಲಿ ಕರ್ನಾಟಕಕ್ಕೆ ಬಹಳ ಹಿಂಸೆ ಕೊಡ್ತಾ ಇದ್ದಾರೆ. ಇದು ಈ ಬಗ್ಗೆ ಭಾರತ ಸರ್ಕಾರ ಗೊತ್ತಿದೆ. ಆದರೂ ಕೂಡ ಇವತ್ತು ಜೀವಂತ ಸಮಸ್ಯೆಗಳಾದಂಥ ನೀರಿನ ಸಮಸ್ಯೆ ಏನಿತ್ತು, ಮೇಕೆದಾಟುಗೆ ಅನು ಅನುಮೋದನೆ ಕೊಡ್ಬೋದಾಯಿತು, ಭದ್ರಾ ಯೋಜನೆ ಕೊಡ್ಬೋದಾಯಿತು, ಅಥವಾ ಕೋಲಾರದ ಒಂದು ಯರಗೋಳ ಯೋಜನೆ ಅಂತ ಭಾಳ ಹಿಂದೆನೇ ಅದನ್ನು ಅನುಮೋದನೆ ಆಗಿ ಇವತ್ತು ಅರ್ಧಕ್ಕೆ ಕೈ ಬಿಟ್ಟಿದ್ದಾರೆ. ಆ ಒಂದು ಯೋಜನೆ ಅದು ಮೂರು ಯೋಜನೆ ಯಾವ್ದೋ ಎರಡು ಯೋಜನೆಗೆ ಹಣಕಾಸು ಕೊಟ್ಟಿದ್ರೆ ಕರ್ನಾಟಕದ ನೀರಿನ ಸಮಸ್ಯೆ, ಬಹುಮುಖ್ಯವಾದ ನೀರಿನ ಸಮಸ್ಯೆ ಇವತ್ತು ಸಾಲ್ವ್ ಆಗ್ತಾ ಇತ್ತು. ಅದನ್ನು ಮಾಡಿಲ್ಲ, ಮತ್ತೆ ಇದು ಬಡ್ಜೆಟು ಕೊಟ್ಟಿಲ್ಲ, ಮತ್ತೆ ಅದ್ರ ಬಗ್ಗೆ ಯಾವುದೂ ಕೂಡ ಕೇಂದ್ರ ಸರ್ಕಾರದ ಬಜೆಟಲ್ಲಿ ಕರ್ನಾಟಕದ ಬಗ್ಗೆ ಚಕಾರನೇ ಎತ್ತಿಲ್ಲ. ಇದು ಇದು ರಾಜ್ಯದ ಒಂದು ದುರದೃಷ್ಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳು ಇವತ್ತೇನು ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಬೀದಿಲಿ ಕೂತು ಇವತ್ತು ಚೆಂಬು ಕರ್ನಾಟಕಕ್ಕೆ ಚೆಂಬು ಅನ್ನೋ ವಿಚಾರವಾಗಿ ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ಈ ಧರಣಿಗದು ಮಾನ್ಯ ಪ್ರಧಾನಮಂತ್ರಿಜಿ ಅವರು ಈ ರಾಜ್ಯಕ್ಕೆ ಸಪ್ಲಿಮೆಂಟರಿ ಬಜೆಟ್ ಆದರೂ ಕೂಡ ಒಂದು ಹತ್ತು ಸಾವಿರ ಕೋಟಿ ಹಣನ ನೀಡಿದರೆ ಈ ಕರ್ನಾಟಕದ ಏನು ಜ್ವಲಂತ ಸಮಸ್ಯೆ ಈಗೇನು ಬರ್ನಿಂಗ್ ಇಶ್ಯೂ ನಡೀತಾ ಇದೆ, ನೀರಿನ ಸಮಸ್ಯೆ, ಇದು ಸಾಲ್ವ್ ಆಗ್ತದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಆಗ ಕರ್ನಾಟಕ ಜನ ಈ ಕೇಂದ್ರ ಸರ್ಕಾರ ಕೂಡ ಅಭಿನಂದನೆ ಸಲ್ಲಿಸ್ತೀವಿ ಅಂತ ಹೇಳ್ತಾ, ಈ ವಿಚಾರದಲ್ಲಿ ಹೆಚ್ಚಿನ ಒಂದು ಗಮನನ ಕೇಂದ್ರ ಸರ್ಕಾರದ ಹಣಕಾಸು ಸಚಿವರಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಜಿ ಅವರು ಹಾಗೂ ಇಪ್ಪತ್ತು ಹದಿನೆಂಟು ಜನ ಎಂ ಪಿಗಳು ಹಾಗೂ ನಮ್ಮ ಕಾಂಗ್ರೆಸ್ ಸರ್ಕಾರದ ಎಂ ಪಿಗಳು ಎಲ್ಲರೂ ಎಲ್ಲರೂ ಕೈ ಜೋಡಿಸಿ ಸಪ್ಲಿಮೆಂಟರಿ ಬಜೆಟ್ ಅಲ್ಲಾದರೂ ಕೂಡ ಈ ಹಣಕಾಸಿನ ಯೋಜನೆಗಳಿಗೆ ಹಣ ಹಣನ ತರೋ ನಿಟ್ಟಿನಲ್ಲಿ ಒಂದು ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿರ್ಮಲಾ ಸೀತಾರಾಮನ್
ತಮ್ಮ ಹೆಸರು?
ನನ್ನ ಹೆಸರು ಬಿ ಎಚ್ ರಾಜು ಅಂತ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು, ಬೆಂಗಳೂರು ಉತ್ತರ ಜಿಲ್ಲೆ.
ಓಕೆ.
ಜನತೆಗೆ ವಂದನೆಗಳು. ಏನಿವತ್ತು ಪ್ರಧಾನಮಂತ್ರಿಯವರು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮಾಡಿರುವ ದ್ರೋಹ, ಹದಿನೆಂಟು ಜನ ಎಂ ಪಿ ಅವರಿದ್ರು ಸಹ ಅವ್ರಿಗೆ ಯಾವುದೇ ಒಂದು ಮಾತಾಡೋಕ್ಕೆ ಹಕ್ಕಿಲ್ವನ್ರಿ? ಇನ್ನೇನಕ್ಕೆ ನಾವು ಈ ರಾಜ್ಯ ಸರ್ಕಾರದಿಂದ ಹದಿನೆಂಟು ಜನ ಎಂ ಪಿ ಅವರು ಎಂ ಪಿ ಅವ್ರನ್ನ ಆಯ್ಕೆ ಮಾಡಿ ಏನಕ್ಕಿದ್ದಾರೆ? ರಾಜೀನಾಮೆ ಕೊಡ್ರಿ ನೀವು. ಏಕೆಂದ್ರೆ ಭದ್ರಾವತಿ ಮೇಲ್ದಂಡೆಗಾಗಿರ್ಬೋದು, ಅರ್ಕಾವತಿ, ಯಾವುದೇ ಒಂದು ಮೇಕೆದಾಟು ಸಮಾನ್ ಸಮಾನಾಂತರ ಭದ್ರಮಯಲ್ ದಂಡೆ ಇದಕ್ಕೆಲ್ಲ ಅನುದಾನಗಳನ್ನ ಕೊಟ್ಟಿಲ್ಲ ಯಾವುದೇ ರೀತಿಯಲ್ಲಿ.
ಭದ್ರಾ ಮೇಲ್ದಂಡೆ. ಸರ್ ನಮಸ್ಕಾರ
ಈ ಹಣಕಾಸು ಸಚಿವೆ ಸೀತಾರಾಮನ್ ಏನಿದ್ದಾರೆ ಅವರು, ಇವರು ಮೋದಿಯವರು ವಿಚಾರವಾಗಿ ಮಾತಾಡ್ಕೊ ಅವರು ಒಂದು ಒಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅನುದಾನ ಕೊಡೋಕ್ಕೆ ಸಹಕಾರ ಮಾಡಬೇಕಾಯಿತು, ಮಾಡಿಲ್ಲ.
ಸರ್. ಹಾಂ, ಮಾಡಿದೆ ಸರ್, ಬರ್ತೀನಿ ಸರ್, ಬರ್ತೀನಿ.
ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಒಂದು ಚೆಂಬನ್ನು ಸಹ ಕರ್ನಾಟಕ ರಾಜ್ಯಕ್ಕೆ ಮೋದಿ ಸರ್ಕಾರ ನೀಡಿದ ಚೆಂಬು ಅಂತ ನಾವು ಹೇಳ್ಬೇಕಾಗ್ತದೆ. ಬಹಳ ದ್ರೋಹ ಆಗಿದೆ. ಎಂ ಪಿಗಳು ಏನಕ್ಕೆ ಇದ್ದೀರಾ ನೀವು, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅಂತ ನಮ್ಮ ಒಂದು ಆದೇಶವನ್ನ ಮಾಡ್ತಾ ಇದ್ದೀವಿ, ಇವತ್ತು ಆಗ್ರಹಿಸ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಮಾತಾಡುವಂತ ನನ್ನ ಹೆಸರು ಬಿ ಸಿ ಮುನ್ರಾಜ್ ಅಂತ ಹೇಳಿ ಕಾಂಗ್ರೆಸ್ ಮುಖಂಡರು.
ಅಗ್ರಿ.
ಧನ್ಯವಾದಗಳು.